ನಮಸ್ಕಾರ ನಾಗಮ್ಮನವ್ರೆ.
ನಮಸ್ಕಾರ.
ಈಗ ಬಡ ಬ್ರಾಹ್ಮಣಂಗೆ ದಾನ ಮಾಡಬೇಕು ಅಂತ ಹೇಳ್ತಿದ್ರಿ, ಯಾವ ರೀತಿ ಅಲ್ಲ ರೀತಿ ದಾನ ಗ- ಮಾಡ್ತಾರೆ?
ಯಾವ ಥರ ಯಾವ ಥರ ದಾನ ಅಂದ್ರೆ ಅದಕ್ಕೆಲ್ಲಕ್ಕಿಂತ ಶ್ರೇಷ್ಠವಾದ ದಾನ ಅದು.
ಹಾಂ ಹಾಂ
ಆದರೆ ಅದು ಮಾಡಬೇಕು ಅಂತ ಕರ್ತವ್ರೆ ಬ್ರಾಹ್ಮರ್ಗೆ ಮಾತ್ರ, ನಮ್ಮ ಕಡೆಯವ್ರು ಯಾರೂ ಇಲ್ಲ.
ಹಾಂ ಹಾಂ
ಒಂದಿಷ್ಟು ಪಡಿಗಿಡಿ ಕೊಟ್ಬಿಟ್ಟು ನಮ್ಮ ಕರ್ಮ ತೀರ್ಕೊತಾರೆ ಅಷ್ಟೇ ಹೊರತು ಸತ್ತವ್ರು ಕೆಟ್ಟವರು.
ಹಾಂ ಹಾಂ
ಅವರು ಚಪ್ಪಲಿ ಹಾಸ್ಗೆ, ಹೊಸ ಹಾಸ್ಗೆ ಅವ್ರ ಅವ್ರ ಮನೇಲಿ ಇಲ್ಬಾರ್ದು, ಅಂಗಡಿಲಿ ತಂದು ಹೊಸ ಹಾಸ್ಗೆ ಅದು ಒಂದಿನ ದಾನ ಮಾಡ್ತಾರೆ.
ಹಾಂ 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 ಹಾಂ
ಚಪ್ಪಲಿ ಒಂದಿನ ದಾನ ಮಾಡ್ತಾರೆ.
ಹ್ಞೂ
ಒಂಬತ್ತು ದಿನ ಗಂಟ ಒಂದೊಂದಾಗಿ ಕಾಮಟ್ರು ಬ್ರಾಹ್ಮರು ಅವ್ರು ಸೇರಿ ಬ್ರಾಹ್ಮಣಗಡೆ ಪಿಂಡ್ ದಾನ ಕೊಡ್ತಾರೆ.
ಹ್ಞೂ ಹಾಂ ಅಂದರೆ ಸತ್ತೋಗಿರೋರು ಮನೇಲಿ ಬ್ರಾಹ್ಮಣರಿಗೆ ದಾನ ಕೊಡೋದು.
ಬ್ರಾ ಹ್ಞೂ ಅದು ಕರ್ಮ ಕೂಟ ಕಳೀತದೆ ಅವ್ರ ಜ ಅವ್ರ ಜನದಲ್ಲಿ ಅಂದ್ಬಿಟ್ಟು ಅದಕ್ಕೆ ಸಲುವಾಗಿ ಅವರು ದಾನವನ್ನು ಕೊಡ್ತಾರೆ.
ಹಾಂ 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 ಹ್ಞೂ ಹಾಂ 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 ಚಪ್ಪಲಿ
ಇದು ಹಾಸ್ಗೆ, ಪಂಚೆ, ಸರ್ಟ್, ಚಪ್ಪಲಿ, ಸರ್ಟು ಎಲ್ಲ ಪೂರ್ತಿ ಪ್ರತಿಯೊಂದು ಒಂದು ಜೀವಕ್ಕೆ ಏನಾಗಬೇಕೋ ಅದು ಎಲ್ಲ ಕೊಡ್ತಾರೆ.
ಓಹ್ ಹಾಂ ಅಕ್ಕಿ ಬೇಳೆ ಹಾಂ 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 ಹಾಂ
ಅದೇ ಅದೇ ಮೊದಲು ಹಾಸ್ಗೆ, ಚಪ್ಪಲಿ, ಛತ್ರಿ, ಆಮ್ಯಾಕಿಂದ ಅವ್ರಿಗೆ ಬಟ್ಟೆ, ದವ ಧಾನ್ಯಗಳು, ಅದು ಹೊಸ ಬಟ್ಟೆ, ಹೊಸ ಬಿಳಿ ಬಟ್ಟೆ, ಬಿಳಿ ಪಂಚೆ, ಬಿಳಿ ಇದು ಶರ್ಟು ಎಲ್ಲ ಕೊಟ್ಟು ಅವ್ರಿಗೆ ದಾನ ಮಾಡಿ ಒಂದೊಂದು ದಿನ ಬ್ರಾಹ್ಮರ ಜ ಅವ್ರ ಮಾವನೇ ಸತ್.
ಹಳೆ ಬಟ್ಟೆನಾ ಹೊಸ ಬಟ್ಟೆನಾ? ಹೊಸ ಬಟ್ಟೆ. ಓ ಹಾಂ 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 ಅಲ್ಲ, ನಾವು ಶೂದ್ರರು ಬ್ರಾಹ್ಮಣರಿಗೆ ದಾನ ಮಾಡಬೇಕಾ?
ಹ್ಞೂ ನಾವು ಏನು ದಾನ ಮಾಡೋರು ನೀವೆಲ್ಲ, ನೀವೇನು ಮತ್ತು ದಾನ ಮಾಡೋಂಗಿಲ್ಲ, ಅದು ಅವ್ರ ಕರ್ತವ್ಯ, ಬ್ರಾಹ್ಮರ ಕರ್ತವ್ಯ.
ಹಾಂ, ಈಗ ನಾವು ದಾನ ಮಾಡೋರು ಯಾರು? ದಾನ ಮಾಡೋರು ನಾವು ತಾನೆ. ಹಾಂ ಹಾಂ ಹ್ಞೂ
ಅವ್ರ ಸಂಪ್ರದಾಯ ಏನಂದ್ರೆ ನಾವು ಸತ್ತ ಮೇಲೆ ಚಪ್ಪಲಿ, ಛತ್ರಿ, ಹೊಸ ಹಾಸ್ಕ, ದವಸ ಧಾನ್ಯಗಳು ಅಂದರೆ ಎಲ್ಲ ತರಕಾರಿ ಸಹಿತವಾಗಿ ಒಂದ್ಸಲಿ ದಾನ ಮಾಡೋದು.
ಹಾಂ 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 ತರಕಾರಿ ಸೇರಿದೆ. ಹ್ಞೂ
ಅದು ಒಂಬತ್ತು ದಿನ ಗಂಟೆ ಅವರು ಪಿಂಡ ಪಿಂಡ ಅಂತ ಅಲ್ಲಿ ಮಾಡ್ತಾರೆ.
ಹ್ಞೂ ಹಾಂ ಹಾಂ ಕಳಿಬೇಕು.
ಕರ್ಮಕಲೆ ಅನ್ನೋದೆಲ್ಲ ಕಳಿಬೇಕು. ಆ ಬ್ರಾಹ್ಮರ್ಗೆ ನಾನು ಆ ಸಟ್ರ ಮೇಲೆ ನೋಡಿದ್ದು ಇಷ್ಟೇ.
ಹಾಂ
ಒಂದೊಂದು ದಿನ ಮಾಡಿ ಹನ್ನೊಂದು ದಿನಕ್ಕೆ ನಾಲ್ಕು ಜನ ಕೂಟ ಹಾಕಿ ಅವ್ರ ಕರ್ಮ ಕಳ್ಕೊತಾರೆ ಅಷ್ಟೇ.
ಹ್ಞೂ ಹ್ಞೂ
ಅದು ದಾನಗ. ನಮ್ಮ ಜಾತಿಲಿ ಏನಂದ್ರೆ ಹನ್ನೆರಡು ದಿನ ಗಂಟ ಸೂತ್ಕ ತೆಗಿತೀವಿ.
ಹಾಂ ಹಾಂ
ಹನ್ನೆರಡು ದಿನ ಆದಮೇಲೆ ನಮ್ಮ ಮಕ್ಳಿಗೆ, ನಾವು ತಂದೆ ಸತ್ತೋಗಿದ್ರೆ ನನ್ನ ಗಂಡು ಮಕ್ಳಿಗೆ ತಲೆ ಬಳಸಿ ಅವ್ರಿಗೆ ಪುಣ್ಯದಾನ ಮಾಡಿಬಿಡ್ತಾರೆ.
ಹ್ಞೂ ಹಾಂ ಹ್ಞೂ
ಇವ್ರು ಬಂದು ಹೊಸ ನೀರು ತಂದು ನೀರು ಎರ್ಚ್ಬಿಡ್ತೀವಿ. ನಮ್ಮ ಕಡೆ ನಮ್ಮ ನಮ್ಮ ಕಡೆ
ಬ್ರಾಹ್ಮಣರು ಹಂಗಾರೆ ಇದು ಇನ್ನೂ ಈಗ ಆಷಾಢದಲ್ಲಿ ಮದುವೆ ಮಾಡಬಾರ್ದು ಅಂತ ಹೇಳ್ತಾರಲ್ಲ, ಅವ್ರು ಮಾಡ್ತಾರೆ.
ಮಾಡ್ತಾರೆ ಅವರು, ಆಷಾಢ ಮಾಡ್ತಾರೆ.
ಮತ್ತು ನಮ್ಗೆ ಯಾಕೆ ಈ ಥರ ಈ ಥರ ಹೇಳ್ತಾರೆ?
ನಮ್ಗೆ ಅದಕ್ಕೆ ಪತ್ತೆ ಇಲ್ಲ. ಆಷಾಢದಲ್ಲಿ ಮಾಡಿದ್ರೆ ಕೆಡ್ತು, ದ್ರೋಸ ಅವ್ರಿಗೆ.
ಅಲ್ಲ, ನಮ್ಗೆ ನೀವು ಆಷಾಢದಲ್ಲಿ ಮದುವೆ ಮಾಡ್ಬೇಡಿ ಅಂತಾರ, ಆದರೆ ಅವರೇ ಆಷಾಢದಲ್ಲಿ ಮದುವೆ ಮಾಡ್ಕೊತಾರೆ.
ಹಾಂ ಹಾಂ ಅವ್ರಿಗೆ ಸಲ್ತಕ್ಕದ್ದು ಅದು, ಅವ್ರ ಜಾತಿಗೆ ಸಲ್ತಕ್ಕದ್ದು.
ಅವ್ರ ಸಲ್ತಾಕತ್ತದ. ಹ್ಞೂ ಹ್ಞೂ ಹಾಂ
ತಮಿಳ್ನವರು, ತೆಲುಗ್ನವರು, ಈ ಗ ಎಣ್ಣೆ ಗಾಣಗರು ಅವರೆಲ್ಲ ಆಷಾಢದಲ್ಲೇ ಮದುವೆ ಮಾಡೋದು.
ಹಾಂ ಹಾಂ
ಅದೇ ದಿನನ ಕಂಡಿಟ್ಕೋತಾರೆ ತಮಿಳ್ನವ್ರು.
ಹ್ಞೂ ಹ್ಞೂ
ಅದ್ರ ಪರವಾಗಿ ಅವ್ರಿಗೆ ಸಾಗಿದ್ದು, ಅವ್ರ ದೇವ್ರಿಗೆ ಅವ್ರಿಗಾಗಿದ್ದು, ಇದು ನಮ್ಮ ದೇವ್ರಿಗಾಗಿದ್ದು.
ಹಾಂ ಹಾಂ ಹಾಂ
ಅವ್ರಿಗೆ ಮುಡಿ ಕೊಡಿಸಿ ಆ ಮುಡಿ ಕೊಟ್ಟಿರ್ತಾನೆ ಅವನ್ಗೆ ಕಾಣ್ಕ ಕೊಟ್ಟು, ಇದು ಎಂಥದಪ್ಪ ಅದು ಧಾನ್ಯಗಳು ಕೊಟ್ಟು ಅದನ್ನ ನಮ್ಮ ಕರ್ಮ ಕಳಿತೀವಿ ಅಷ್ಟೇ.
ಹಾಂ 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 ಹನ್ನೊಂದು ದಿನ.
ಹನ್ನೊಂದು ದಿನ ಹನ್ನೊಂದು ದಿನಕ್ಕೆ ಕರೆದೋಯ್ತೆ.
ಹಾಂ ಹಾಂ
ನಮ್ಮ ಇಷ್ಟ ಇದ್ರೆ ಅವ್ರು ನಾಲ್ಕು ಜನ ಕೂಟ ಹಾಕ್ಬೋದು, ಇಲ್ಲ ಅಂದ್ರೆ ನಮ್ಮ ಕೈಲಾಗಲಿಲ್ಲ ಕೈ ಮುಗಿಬೋದು.
ಹಾಂ ಹಾಂ ಕಳೆದೈತೆ.
ಅದು ನಮ್ಮ ಕರ್ಮ ಕಳೆದೋಯ್ತೆ. ಆದರೆ ಬ್ರಾಹ್ಮರು ಅದೇ ಥರ ಮಾಡಬೇಕು ಎಂಥ ಬಡವರು.
ಹಾಂ,
ಎಂಥ ಬಡವರಾದರೂ ಅದು ಮಾಡಲೇಬೇಕು. ಅವ್ರ ಕರ್ಮ ಕಳಿಯಕ್ಕೆ ಕಳಿಯಕ್ಕೆ ಮಾಡಲೇಬೇಕು.
ಕಳ್ಯಾಕ ಬ್ರಾಹ್ಮಣರು ಕೊಡಲೇಬೇಕು.
ಅದು ಸತ್ಯತ ಎಲ್ಲರೂ. ಬ್ರಾಹ್ಮಣರು ಬ್ರಾಹ್ಮಣರು ಕೊಡಲೇಬೇಕು.
ಬ್ರಾಹ್ಮಣರು ಬ್ರಾಹ್ಮಣರಿಗೆ ಕೊಡಲೇಬೇಕಾ?
ಹ್ಞೂ, ಅವ್ರ ಜಾತಿ ಅಲ್ವಾ, ನಮ್ಮ ಜಾತಿ ಅನುಕೂಲ ಮಾಡ್ಕೊಳಕ್ಕೆ ನಾವು ಬಡವ್ರು ಕೊಡ್ತೀವಿ.
ಹಾಂ, ಬ್ರಾಹ್ಮಣರು ಬ್ರಾಹ್ಮಣರಿಗೆ ಕೊಟ್ರ?
ಹ್ಞೂ, ಅವ್ರ ಸನ್ನಿಧ ಅವ್ರದ್ದೇ.
ಈಗ ಸೆಟ್ರು ಯಾವ ಯಾರು ಬ್ರಾಹ್ಮಣರವರು?
ಅವರು ಕ್ವಾಮಿಟ್ರ್ ಮಾಡ್ತಾರೆ, ಸಟ್ರು ಮಾಡ್ತಾರೆ, ಅವ್ರು ಮಾಡ್ಬೇಕಾದ ಕರ್ತವ್ಯ.
ಹಾಂ ಹಾಂ ಹಾಂ, ಸರಿ ಸರಿ, ಕಳ್ಯಾಕ.
ಹ್ಞೂ, ಅಷ್ಟೇ ಅವ್ರದ್ದು. ಆ ಕರ್ಮ ಕಳಿಯಕ್ಕೆ ಅವರು ಶಾಸ್ತ್ರ ಬಂದ್ಬಿಡುತ್ತ.
ಹಾಂ ಹಾಂ.
ಸೊಪ್ಪನ್ನೇ ಒಂದೊಂದು ಥರ ಕಟ್ಟಿ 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 ಒಂದಿನ ಕೊಡ್ತಾರೆ. ತರಕಾರಿ ಸೊಪ್ಪು, ಬಾಳೆಕಾಯಿ ಬ ಹಾಂ ಹ್ಞೂ, ಇದು ಕರ್ತವ್ಯ ಮಾಡಿದ್ದು ಕರ್ತವ್ಯ ಮಾಡಿ.
ನೋಡಿ ಸ್ನೇಹಿತರೆ, ನಮ್ಮ ದೊಡ್ಡಮ್ಮವರು ಹೇಳಿದ್ರು, ಇವರು ನಾಗಮ್ಮ ಅಂತ ನಂಜನಗೂಡವರು. ಈಗ ನಮ್ಮ ಮನುವಾದಿಗಳು ಯಾವ ರೀತಿ ಹೇಳಿದ್ದಾರೆ ಅಂತಂದರೆ ನೋಡಿ, ಪ್ರತಿಯೊಬ್ಬರು ನಾವು ದಾನ ಕೊಡಬೇಕಂತೆ. ಆದರೆ ಈಗ ನಾವು ದೇವಸ್ಥಾನಕ್ಕೆ ಹೋಗ್ತೀವಿ, ಒಂದು ಬೆಣ್ಣೆ ಅಲಂಕಾರ, ತುಪ್ಪದ ಅಲಂಕಾರ, ಎಲ್ಲ ನೈವೇದ್ಯಗಳನ್ನೆಲ್ಲ ನಾವು ಕಲ್ಲಿಗೆ ಸುರಿದ್ಬಿಟ್ಟು ನಾವು ಲಾಸ್ಟ್ಗೆ ಪೂಜಾರಿ ಕೂಡ ತೀರ್ಥನ ಅನ್ಕೊಂಡು ತಲೆಗೊರೆಸ್ಕೊಂಡು ನಾವು ಬರ್ತೀವಿ.
ಹಾಂ, ಅದನ್ನೇ ಹೇಳಲಿಲ್ಲ. ಹಾಂ,
ಇದು ನಮ್ಮ ಇದು ನಮ್ಮ ನಮ್ಮ ಈ ಈ ಒಂದು ವ್ಯವಸ್ಥೆ ಹೀಗಿದೆ ನೋಡಿ ಸ್ನೇಹಿತರೆ.
ಅದೇ ನಮ್ಮ ಕರ್ಮ, ಕರ್ಮ ಕಳೀತದ. ಹಾಂ
ಹಾಗಾಗಿ ಪಾಪ ಅವ್ರಿಗೇನು ಗೊತ್ತು, ಪಾಪ ಅವರು ಮನುವಾದಿಗಳ ಒಂದು ತತ್ವ ಅವ್ರಿಗೆ ಗೊತ್ತಿಲ್ಲ, ಪಾಪ ಅವ್ರು ಹೇಳಿದ್ದಾರೆ, ಅವ್ರ ಅನಿಸಿಕೆನ ಅನ್ಕೊಂಡಿದ್ದಾರೆ.
ಹಾಂ,
ಹಾಗಾಗಿ ನಾಗಮ್ಮನವರೇ, ಧನ್ಯವಾದಗಳು, ನಮಸ್ಕಾರ.
ನಮಸ್ಕಾರ.